ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಪದ್ಯಭಾಗ 7 ವಚನಗಳು ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿ ಕೃತಿ ಪರಿಚಯ. ಜೇಡರ ದಾಸಿಮಯ್ಯನವರ ಬಗ್ಗೆ ಇವಾಗ ನಾವು ಪರಿಚಯ ಮಾಡ್ಕೊಳ್ಳೋಣ ಮಕ್ಕಳ. ಕಾಲ ಕ್ರಿಸ್ತ ಶಕ 1040, ಸ್ಥಳ ಯಾದಗಿರಿ ಸಮೀಪದ ಮುದೇನೂರು, ವೃತ್ತಿ ನೇಕಾರ ವೃತ್ತಿ, ವೈಶಿಷ್ಟ್ಯ ಸರಳ ಶೈಲಿಯ ಆಡುಮಾತು, ಮೊನಚಾದ ವಿಡಂಬನೆ ಮತ್ತು ಮೇಲ್ಮಟ್ಟದ ಚಿಂತನೆ ದಾಸಿಮಯ್ಯನವರ ವಚನಗಳ ವೈಶಿಷ್ಟ್ಯವಾಗಿತ್ತು. ಅಂಕಿತನಾಮ ರಾಮನಾಥ ಎಂಬ ಅಂಕಿತದಲ್ಲಿ ಹಲವಾರು ವಚನಗಳನ್ನು ರಚಿಸಿ ವಚನ ಸಾಹಿತ್ಯದ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ. ಪ್ರಸ್ತುತ ವಚನಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರು ಪ್ರಕಟಿಸಿರುವ ಸಂಕೀರ್ಣ ವಚನ ಸಂಪುಟ 2 ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಪ್ರಶ್ನೆಗಳನ್ನ ನೋಡಿ. ಮೊದಲನೇದಾಗಿ ಅ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇ ಪ್ರಶ್ನೆ, ಕರಿಯ ನಿತ್ತಡೆ ಒಲ್ಲೆ ಡ್ಯಾಶ್ ಒಲ್ಲೆ. ಉತ್ತರ ಸಿರಿಯ ನಿತ್ತಡೆ ಒಲ್ಲೆ. ಎರಡನೇ ಪ್ರಶ್ನೆ, ಮೃಡ ಭಕ್ತರ ಡ್ಯಾಶ್ ಕಡೆಗೀಲು ಕಾಣ ರಾಮನಾಥ. ಉತ್ತರ ನುಡಿಗಣನವೇ ನುಡಿಗಡಣವೇ. ಮೂರನೇ ಪ್ರಶ್ನೆ, ನೀ ಡ್ಯಾಶ್ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ. ಉತ್ತರ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ. ನಾಲ್ಕನೇ ಪ್ರಶ್ನೆ, ಬರುಸಟಗನ ಭಕ್ತಿ ಡ್ಯಾಶ್ ನಚ್ಚಲು ಬೇಡ. ಉತ್ತರ ದಿಟವೆಂದು ನಚ್ಚಲು ಬೇಡ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಜೇಡರ ದಾಸಿಮಯ್ಯ ಅವರ ಅಂಕಿತನಾಮವೇನು? ಉತ್ತರ ಜೇಡರ ದಾಸಿಮಯ್ಯ ಅವರ ಅಂಕಿತನಾಮ ರಾಮನಾಥ. ಎರಡನೇ ಪ್ರಶ್ನೆ, ಬಂಡಿಗೆ ಆಧಾರ ಯಾವುದು? ಉತ್ತರ ಬಂಡಿಗೆ ಆಧಾರ ಕಡೆಗೀಲು. ಮೂರನೇ ಪ್ರಶ್ನೆ, ಒಡಲೆಂಬ ಬಂಡಿಗೆ ಯಾವುದು ಕಡೆಗೀಲು? ಉತ್ತರ ಒಡಲೆಂಬ ಬಂಡಿಗೆ ಮೃಡಭಕ್ತರ ನುಡಿಗಡಣವೇ ಕಡೆಗೀಲು. ಮುಂದಿನ ಪ್ರಶ್ನೆ, ಯಾರ ಭಕ್ತಿಯನ್ನು ನಿಜವೆಂದು ನಂಬಬಾರದು? ಉತ್ತರ ಬರುಸಠಗನ ಭಕ್ತಿಯನ್ನು ನಿಜವೆಂದು ನಂಬಬಾರದು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಭಗವಂತನು ಮಾನವನ ಶರೀರದೊಳಗೆ ಆತ್ಮವನ್ನು ಯಾವ ರೀತಿ ಬೆರೆಸಿದ್ದಾನೆ? ಉತ್ತರ ಭಗವಂತನು ಮರದಲ್ಲಿ ಮಂದಾಗ್ನಿಯನ್ನು ಉರಿಯದಂತಿರಿಸಿದ್ದಾನೆ. ಅದೇ ರೀತಿ ನೊರೆ ಹಾಲಿನೊಳಗೆ ತುಪ್ಪವಿದ್ದರೂ ಅದರ ಕಂಪು ಇಲ್ಲದಂತೆ ಇರಿಸಿದ್ದಾನೆ. ನಮ್ಮ ಶರೀರದಲ್ಲಿ ಆತ್ಮ ನೆಲೆಸಿದ್ದರೂ ಅದು ಕಾಣದಂತೆ ಇರಿಸಿದ್ದಾನೆ. ದೇವರು ಸೃಷ್ಟಿಸಿರುವ ಎಲ್ಲ ವೈಚಿತ್ರ್ಯಗಳನ್ನು ಕಂಡು ದಾಸಿಮಯ್ಯ ಅವರು ಬೆರಗಾಗಿದ್ದಾರೆ.
ಮುಂದಿನ ಪ್ರಶ್ನೆ, ಕಡು ದರ್ಪವೇರಿದ ಒಡಲು ಎಂದರೇನು? ಅದನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕಡು ದರ್ಪವೇರಿದ ಒಡಲು ಎಂದರೆ ಅಹಂಕಾರದಿಂದ ಕೂಡಿದ ದೇಹ ಎಂದರ್ಥ. ಅಂತೆಯೇ ಕಡು ದರ್ಪವೇರಿದ ನಮ್ಮ ಶರೀರವೆಂಬ ಬಂಡಿಗೆ ಶಿವಭಕ್ತರ ಹಿತನುಡಿಗಳೇ ಕಡೆಗೀಲು ಇದ್ದಂತೆ. ಇಂತಹ ಕಡು ದರ್ಪವೇರಿದ ಒಡಲನ್ನು ಕಡೆಗೀಲಿಗೆ ಹೋಲಿಸಿದ್ದಾರೆ. ನಮ್ಮ ಶರೀರವೆಂಬ ಬಂಡಿ ಆಚೆ ಹೋಗದಂತೆ, ದಾರಿ ತಪ್ಪದಂತೆ ಕಡೆಗೀಲು ಹಿಡಿದಿಡುತ್ತದೆ ಎಂದು ದಾಸಿಮಯ್ಯ ಅವರು ಹೇಳುತ್ತಾರೆ. ಮುಂದಿನ ಪ್ರಶ್ನೆ, ಜೇಡರ ದಾಸಿಮಯ್ಯನು ಭಗವಂತನ ಯಾವ ಭೇದಕ್ಕೆ ಬೆರಗಾಗಿದ್ದಾನೆ? ಉತ್ತರ, ಮರದಲ್ಲಿ ಮಂದಾಗ್ನಿಯನ್ನು ಇರಿಸಿದ್ದರೂ ಅದು ಉರಿಯದಂತೆ ಇಟ್ಟಿರುವೆ. ಅದೇ ರೀತಿ ನೊರೆ ಹಾಲಿನೊಳಗೆ ತುಪ್ಪವಿದ್ದರೂ ಅದರ ಕಂಪು ಇಲ್ಲದಂತೆ ಇಟ್ಟಿರುವೆ. ನಮ್ಮ ಶರೀರದಲ್ಲಿ ಆತ್ಮ ನೆಲೆಸಿದ್ದರೂ ಅದು ಕಾಣದಂತೆ ಇಟ್ಟಿರುವೆ. ನಮ್ಮ ಶರೀರದಲ್ಲಿ ಆತ್ಮ ನೆಲೆಸಿದ್ದರೂ ಅದು ಕಾಣದಂತೆ ಇಟ್ಟಿರುವೆ. ಮಕ್ಕಳಲ್ಲಿ ಒಂದೇ ಸೆಂಟೆನ್ಸು ಎರಡು ಸಲ ರಿಪೀಟ್ ಆಗಿದೆ, ಇದನ್ನು ತೆಗೆದಾಕ್ಬಿಡಿ, ಮಾರ್ಕ್ ಮಾಡಿದ್ದೀನಿ, ಇದನ್ನು ತೆಗೆದಾಕಿ ಆಯಿತಾ, ಒಂದು ಸತಿ ಮಾತ್ರ ಬರ್ಕೊಳ್ಳಿ. ನೀ ಬೆರೆಸುವ ಭೇದಕ್ಕೆ ಬೆರಗಾದನಯ್ಯ ರಾಮನಾಥ ಎಂದು ದಾಸಿಮಯ್ಯನವರು ಹೇಳುತ್ತಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಜೇಡರ ದಾಸಿಮಯ್ಯನವರು ಮೊದಲ ಎರಡು ವಚನಗಳಲ್ಲಿ ಶರಣರ ಸುಳ್ನುಡಿಯ ಮಹತ್ವವನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಉತ್ತರ, ಆನೆಯನ್ನು ಕೊಟ್ಟರೂ ಬೇಡ, ಸಿರಿ ಸಂಪತ್ತುಗಳನ್ನು ನೀಡಿದರೂ ಬೇಡ, ವಿಸ್ತಾರವಾದ ರಾಜ್ಯವನ್ನು ನಿರಾಕರಿಸುತ್ತಾರೆ. ಒಂದು ಬಾರಿ ನಿಮ್ಮ ಶಿವಶರಣರ ಅನುಭವದ ಮಾತನ್ನು ಒಂದರ್ಧ ಗಳಿಗೆ ಕೇಳುವಂತೆ ಮಾಡಿದರೆ ಸಾಕು, ಶಿವನೇ ಸಿಕ್ಕಂತೆ ಸಂತೋಷಪಡುತ್ತೇನೆ. ಕಡು ದರ್ಪವೇರಿದ ಒಡಲು ಎಂದರೆ ಅಹಂಕಾರದಿಂದ ಕೂಡಿದ ದೇಹ ಎಂದರ್ಥ. ಅಂತೆಯೇ ಕಡು ದರ್ಪವೇರಿದ ನಮ್ಮ ಶರೀರವೆಂಬ ಬಂಡಿಗೆ ಶಿವಭಕ್ತರ ಹಿತನುಡಿಗಳೇ ಕಡೆಗೀಲು ಇದ್ದಂತೆ. ಇಂತಹ ಕಡು ದರ್ಪವೇರಿದ ಒಡಲನ್ನು ಕಡೆಗೀಲಿಗೆ ಹೋಲಿಸಿದ್ದಾರೆ. ನಮ್ಮ ಶರೀರವೆಂಬ ಬಂಡಿ ಆಚೆ ಹೋಗದಂತೆ, ದಾರಿ ತಪ್ಪದಂತೆ ಕಡೆಗೀಲು ಹಿಡಿದಿರುತ್ತದೆ ಎಂದು ದಾಸಿಮಯ್ಯನವರು ಹೇಳುತ್ತಾರೆ. ಜೇಡರ ದಾಸಿಮಯ್ಯ ಡಾಂಬಿಕ ಭಕ್ತಿಯನ್ನು ಯಾವ ರೀತಿ ಖಂಡಿಸಿದ್ದಾರೆ? ಉತ್ತರ, ಡಾಂಬಿಕನ ತೋರಿಕೆಯ ಭಕ್ತಿಯನ್ನು ನಿಜವೆಂದು ನಂಬಬಾರದು. ಮಠದಲ್ಲಿ ಭಕ್ತಿ, ದಯೆ, ಶಾಂತಿ, ಅಹಿಂಸೆಯ ವಾತಾವರಣದಲ್ಲಿಯೇ ಬೆಳೆದ ಬೆಕ್ಕು ಇಲಿಯನ್ನು ಕಂಡ ಕೂಡಲೇ ಹಾರಿ ನೆಗೆದು ಅದನ್ನು ಹಿಡಿಯಲು ಪ್ರಯತ್ನಿಸುವಂತೆ ಡಾಂಬಿಕ ಭಕ್ತಿಯೂ ಸಹ ಸಮಯ ಬಂದಾಗ ತನ್ನ ನಿಜ ಸ್ವರೂಪವನ್ನು ತೋರುತ್ತದೆ. ಆದುದರಿಂದ ಇಂಥವರ ಕುರಿತು ಎಚ್ಚರದಿಂದ ಇರಬೇಕೆಂದು ದಾಸಿಮಯ್ಯನವರು ಹೇಳುತ್ತಾರೆ.
ಮುಂದಿನ ಪ್ರಶ್ನೆ ನೋಡಿ, 12ನೆಯ ಶತಮಾನದ ವಚನ ಸಾಹಿತ್ಯದ ವೈಶಿಷ್ಟ್ಯವೇನು? ವೈಶಿಷ್ಟ್ಯತೆ ಏನು? ಉತ್ತರ, 12ನೆಯ ಶತಮಾನದ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪರ್ವಕಾಲ. ವಚನ ಸಾಹಿತ್ಯವು ಸಾಮಾಜಿಕ, ಧಾರ್ಮಿಕ, ನೈತಿಕ, ಸಾಹಿತ್ಯಿಕ ಪರಿವರ್ತನೆಗೆ ಪ್ರಯತ್ನಿಸಿದ ಕಾಲಘಟ್ಟವಾಗಿತ್ತು. ಮಾನವೀಯತೆ, ಜಾತಿ ಭೇದಗಳನ್ನು ಮೀರಿ ದೀನದಲಿತ ಸ್ವಾತಂತ್ರ್ಯ ಮತ್ತು ಹಕ್ಕಿಗಾಗಿ ಹೋರಾಟದ ಕಾಲವಾಗಿತ್ತು. ಲಿಂಗ ತಾರತಮ್ಯವನ್ನು ಮೀರಿ ಸ್ತ್ರೀ ಹಾಗೂ ಪುರುಷರಿಬ್ಬರಿಗೂ ಸಮಾನ ಅಧಿಕಾರ, ಅವಕಾಶಗಳನ್ನು ನೀಡಲಾಯಿತು. ಮಾನವೀಯತೆ, ಉದಾರತೆ, ಪ್ರಾಮಾಣಿಕತೆ, ವಿಶ್ವಪ್ರೇಮ, ಜಾತ್ಯತೀತತೆಯನ್ನು ವಚನ ಸಾಹಿತ್ಯಗಳಲ್ಲಿ ಕಾಣಬಹುದಾಗಿದೆ. ಕಾಯಕ, ನಿಷ್ಠೆ, ಧಾರ್ಮಿಕ, ಸಾಮಾಜಿಕ, ಸಾಹಿತ್ಯಿಕ ಮೌಲ್ಯಗಳನ್ನು ವಚನ ಸಾಹಿತ್ಯವು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಂದರ್ಭದೊಡನೆ ವಿವರಿಸಿರಿ. ಮೊದಲನೇ ಪ್ರಶ್ನೆ, ಮೃಡಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಉತ್ತರ ನೋಡಿ, ಪಾಠ. ಈ ವಾಕ್ಯವನ್ನು ಜೇಡರ ದಾಸಿಮಯ್ಯ ಅವರು ಬರೆದಿರುವ ಸಂಕೀರ್ಣ ವಚನ ಸಂಪುಟ 2 ಎಂಬ ಕೃತಿಯಿಂದ ಆಯ್ದು ವಚನಗಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ, ಬಂಡಿಯ ಚಕ್ರಕ್ಕೆ ಕೆಡಾಣಿಯೇ ಆಧಾರ. ಅಂತೆಯೇ ಕಡು ದರ್ಪವೇರಿದ ನಮ್ಮ ಶರೀರವೆಂಬ ಬಂಡಿಗೆ ಶಿವಭಕ್ತರ ಹಿತನುಡಿಗಳೇ ಕಡೆಗೀಲು ಇದ್ದಂತೆ ಎಂದು ಹೇಳುವಾಗ ಈ ಮಾತು ಬಂದಿದೆ. ಎರಡನೇ ಪ್ರಶ್ನೆ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತಾಯಿತು. ಉತ್ತರ, ಪಾಠ. ಈ ವಾಕ್ಯವನ್ನು ಜೇಡರ ದಾಸಿಮಯ್ಯ ಅವರು ಬರೆದಿರುವ ಸಂಕೀರ್ಣ ವಚನ ಸಂಪುಟ 2 ಎಂಬ ಕೃತಿಯಿಂದ ಆಯ್ದು ವಚನಗಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ, ಡಾಂಬಿಕನ ತೋರಿಕೆಯೂ ಸಹ ಸಮಯ ಬಂದಾಗ ತನ್ನ ನಿಜ ಸ್ವರೂಪವನ್ನು ತೋರುತ್ತದೆ. ಆದುದರಿಂದ ಇಂತಹವರ ಕುರಿತು ಎಚ್ಚರದಿಂದ ಇರಬೇಕೆಂದು ಹೇಳುವಾಗ ಈ ಮಾತು ಬಂದಿದೆ. ಓಕೆ, ಮುಂದಿನ ಪ್ರಶ್ನೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಉತ್ತರ, ಪಾಠ. ಈ ವಾಕ್ಯವನ್ನು ಜೇಡರ ದಾಸಿಮಯ್ಯ ಅವರು ಬರೆದಿರುವ ಸಂಕೀರ್ಣ ವಚನ ಸಂಪುಟ 2 ಎಂಬ ಕೃತಿಯಿಂದ ಆಯ್ದು ವಚನಗಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ, ಮಠದಲ್ಲಿ, ಇದು ಮರದಲ್ಲಿ ಆಗಿದೆ ಮಕ್ಕಳ, ಮಠದಲ್ಲಿ ಮಠದಲ್ಲಿ ಮಂದಾಗ್ನಿಯನ್ನು ಇರಿಸಿದ್ದರೂ ಅದು ಉರಿಯದಂತೆ ಇಟ್ಟಿರುವೆ. ಅದೇ ರೀತಿ ನೊರೆ ಹಾಲಿನೊಳಗೆ ತುಪ್ಪವಿದ್ದರೂ ಅದರ ಕಂಪು ಇಲ್ಲದಂತೆ ಇಟ್ಟಿರುವೆ. ನಮ್ಮ ಶರೀರದಲ್ಲಿ ಆತ್ಮ ನೆಲೆಸಿದ್ದರೂ ಅದು ಕಾಣದಂತೆ ಇಟ್ಟಿರುವೆ. ನೀ ಬೆರೆಸುವ ಭೇದಕ್ಕೆ ಬೆರಗಾದನಯ್ಯ ರಾಮನಾಥ ಎಂದು ಹೇಳುವಾಗ ಈ ಮಾತು ಬಂದಿದೆ. ಮಕ್ಕಳೇ, ಇದು ಮಠದಲ್ಲಿ ಅಲ್ಲ, ಮರದಲ್ಲಿ. ಮರದಲ್ಲಿ ಕರೆಕ್ಟಾಗಿತ್ತು, ನಾನೇ ಮಿಸ್ಟೇಕ್ ಮಾಡಿದೆ. ಮರದಲ್ಲಿ ಮಂದಾಗ್ನಿಯನ್ನು. ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಭಾಷಾಭ್ಯಾಸ. ಮೊದಲನೇದಾಗಿ ಅ, ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಮೊದಲನೇದಾಗಿ ಕರಿ, ಕರ, ಆನೆ, ಗಜ. ಗುಂಪಿಗೆ ಸೇರಿದಂಥದ್ದು ಕರ, ಅಂದರೆ ಇದು ಕೈ ಆಗುತ್ತೆ ಮಕ್ಕಳ, ಉಳಿದಿದ್ದೆಲ್ಲನೂ ಆನೆ ಅಂತ ಪರಿಗಣಿಸ್ತೀವಿ. ಉತ್ತರ ಕರ. ಎರಡನೇದಾಗಿ ದರ್ಪ, ಸೊಕ್ಕು, ಹಮ್ಮು, ವಿನಯ. ಗುಂಪಿಗೆ ಸೇರದೇ ಇರೋದು ವಿನಯ, ಹಾಗಾಗಿ ಉತ್ತರ ವಿನಯ. ನೆಕ್ಸ್ಟು ಆ, ಕೆಳಗೆ ನೀಡಿರುವ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಮೊದಲನೇದಾಗಿ ಹಿರಿದು, ಕಿರಿದು, ಆಧಾರ, ನಿರಾಧಾರ, ಶಕ್ತ, ಅಶಕ್ತ, ಭಕ್ತ, ಡಾಂಬಿಕ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಇ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ. ಮೊದಲನೇದಾಗಿ ಒಲ್ಲೆ. ಸಿರಿ ಸಂಪತ್ತನ್ನೆಲ್ಲ ಕೊಟ್ಟರೂ ಒಲ್ಲೆ, ರಾಮನಾಥನ ದಯೆಯೊಂದಿದ್ದರೆ ಸಾಕು. ನೆಕ್ಸ್ಟು ಆಧಾರ. ಒಳ್ಳೆಯ ಹಿತನುಡಿಗಳು ನಮ್ಮ ಜೀವನದ ಆಧಾರ ಸ್ತಂಭಗಳೂ ಆಗಬಹುದು. ಇರಿಸು. ದೇವರಲ್ಲಿ ಭಕ್ತಿ ಇರಿಸಿದರೆ ನಮ್ಮ ಮುಂದಿನ ಜೀವನಕ್ಕೆ ಒಳ್ಳೆಯದಾಗುತ್ತದೆ. ನೆಕ್ಸ್ಟು ಬೆರಗಾಗು. ನಮ್ಮ ಜೀವನ ಶೈಲಿಯನ್ನು ನೋಡಿ ಬೇರೆ ಜನರು ಬೆರಗಾಗಬೇಕು, ಆ ರೀತಿಯಾದ ಒಂದು ಜೀವನವನ್ನು ನಾವು ಮಾಡಬೇಕು. ನೆಕ್ಸ್ಟು ಸೂಳ್ನುಡಿ. ಶರಣರ ಸೂಳ್ನುಡಿಯನ್ನು ಒಂದು ಘಳಿಗೆ ಕೇಳಿದರೆ ಮನಸ್ಸಿಗೆ ಹಿತವೆನಿಸುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ ಹಿರಿದಪ್ಪ, ಹಿರಿದು ಪ್ಲಸ್ ಅಪ್ಪ ಹಿರಿದಪ್ಪ. ಫಸ್ಟ್ ಒನ್ ಸಿರಿಯನೆತ್ತಡೆ, ಸಿರಿಯನು, ಇಲ್ಲಿ ರೀ ಮಿಸ್ ಆಗಿದೆ ಮಕ್ಕಳ, ಸಿರಿಯನು ಪ್ಲಸ್ ಇತ್ತಡೆ, ಸಿರಿಯನಿತ್ತಡೆ. ಕಡೆಗೀಲು, ಕಡೆ ಪ್ಲಸ್ ಕೀಲು, ಕಡೆಗೀಲು. ಮಂದಾಗ್ನಿ, ಮಂದ ಪ್ಲಸ್ ಅಗ್ನಿ, ಮಂದಾಗ್ನಿ. ನೆಕ್ಸ್ಟು ಉ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಮೊದಲನೇದಾಗಿ ಸಿರಿ ಅಂದರೆ ಶ್ರೀ, ಭಕ್ತ ಬಕುತ, ಅಗ್ನಿ ಅಗ್ಗಿ.
ಮಕ್ಕಳ, ಇಲ್ಲಿಗೆ ವಚನಗಳು ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಎಲ್ಲ ಮುಗಿದಿದೆ ಮಕ್ಕಳ. ಇದಿಷ್ಟೇ ಅಲ್ಲದೆ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ, ಅದು ಸಹ ನೀವು ವೀಕ್ಷಣೆ ಮಾಡ್ಬೋದು. ಮುಂದೆ ಇನ್ನೂ ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರುತ್ತೆ ಮಕ್ಕಳ. ಅದನ್ನೆಲ್ಲ ನೀವು ನೋಡಬೇಕು ಅಂತಂದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ಎಲ್ಲ ವಿಡಿಯೋಗಳು ಸಹ ನಿಮಗೆ ಬರ್ತಾ ಹೋಗುತ್ತೆ. Thank you for watching. Bye bye.